ಕಿವಿ ಅವನ ಬಾಯಿ. ಹೌದು, ಕಿವಿ ಕಿವಿ ಬಾಯಿ.
ಹಾಗೆ ಗುಸುಗುಸುವೆ. ಹೌದಾ? ಹೌದೇನೆ?
ಹೌದು
ಗುಸು ಗುಸು ಕಟ್ತಾ ಇದ್ದಾರೆ ಅಂತ ಹೇಳ್ತೀನಿ.
ಹೌದು
ನಿನಗೆ ನಾನು ಬೊಬ್ಬೆ ಹಾಕಿದ್ರು ಕೇಳುವುದಿಲ್ಲ, ಅದು ಗುಸು ಗುಸು ಅಂತ ಹೇಳಿ ಕೇಳಿ ಹೋಯ್ತಾನೆ ನಿನಗೆ. ನಿನ್ನ ಕಿವಿ ಎಷ್ಟು ದೂ ಹ್ಮ್ ಹ್ಮ್
ಹೌದಪ್ಪ, ನನಗೆ ಜೋರಾಗಿ ಯಾರಾದ್ರೂ ಮಾತನಾಡಿದ್ರೆ ಕೇಳೋದೇ ಇಲ್ಲ.
ಜೋರಾಗಿ ಮಾತಾಡಿ ಕೇಳುದಿಲ್ಲ, ಅದ್ಯಾಕೆ?
ಇಲ್ಲ, ಅದೇ ಯಾರಾದ್ರೂ ಪಿಸು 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 ಮಾತಾಡಿದ್ರೆ ಚಂದ ಮಾಡಿ ಕೇಳ್ತದೆ.
ಹ್ಮ್ ಹ್ಮ್ ಮಾತಾಡಿದ್ರೆ ಇದೊಂದು ವಿಶೇಷವೇ ನಿನಗೆ.
ಹ, ನಾನು ಹಾಗೆ ವಿಚಾರ ಮಾಡಿದೆ.
ಅದ್ಯಾಕದು ಹಾಗೆ? ಹ್ಮ್
ಆಗ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು ನೋಡಿ.
ಎಂತದೆ?
ಈಗ ದೊಡ್ಡ ಶಬ್ದ ಮಾಡಿ ಮಾತಾಡಿದ್ರೆ ಆ ಶಬ್ದದಲ್ಲಿ ಕರ್ಕಶವಾದ ಒಂದು ಧ್ವನಿ ಬರ್ತದೆ ಗೊತ್ತಾ?
ಹ್ಮ್ ಮಾತಾಡಿದ್ರೆ ಹ್ಮ್ ಹಾ
ಓ ದೊಡ್ಡ ಶಬ್ದದ ಆ ಆ ಧ್ವನಿಗೆ ನನ್ನ ಕಿವಿ ಹೆದರ್ತಾವ.
ಹ್ಮ್ ಓ, ತಮ್ಮಟೆ ಮುಚ್ಕೊಂಡು ಬಿಡ್ತದೆ.
ಹೌದು, ಹಂಗೆ ರಪ್ಪನ ಮುಚ್ಕೊಂಡು ಬಿಡ್ತದೆ.
ಓಹೋ ಹ್ಮ್ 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 ಹ್ಮ್
ಅದೇ ಯಾರಾದ್ರೂ ಪಿಸು ಪಿಸೋ ಕುಸು ಕುಸೋ ಪಿಸು ಪಿಸು ಮಾತಾಡಿದ್ರೆ ಕೈಕಾ!
ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ?
ಹಾ,
ಏನಾದ್ರೂ ತಿರುಗಾಡಿದ್ರು ನೀನೇ ಬಿಟ್ರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರು ಬರ್ಬೋದು ನಿನ್ ಜೊತೆಗೆ. ಹೌದೇನೆ? ಕಾ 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 ಅಂತ ಕೂಗ್ತೀಯಲ್ಲ, ನನ್ನ ಇಷ್ಟು ಚಂದದ ಹೆಸರು ಕೈಕ, ನಿನ್ನ ಬಾಯಲ್ಲಿ ಅದು ಕಾ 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 ಆಗುದೇನೆ?
ಅದು ನನ್ನ ತಪ್ಪಲ್ವೇ?
ಮತ್ತೆಂತದ್ದು?
ಅದು ನಿನ್ನ ಅಪ್ಪನ ತಪ್ಪು.
ನನ್ನಪ್ಪನ ತಪ್ಪ?
ಹೌದು, ನಿನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ, ಅವನ ತಪ್ಪು.
ನನ್ನಪ್ಪ ಅಂತ ತಪ್ಪು ಮಾಡಿದ? ನನ್ನಪ್ಪ ಚಂದದ ಹೆಸರು ಇಟ್ಟಿದ್ದು ಕೈಕಾ.
ಹೌದು, ಚಂದದ್ದೇ
ನಿನ್ನ ಬಾಯಲ್ಲಿ ಕಾ ಆಗೋದು.
ಅಂದ್ರೆ ನಿನ್ನದು ಚಂದವಾದ ಹೆಸರೇ.
ಹ್ಮ್ ಹಾ ಹ್ಮ್ ಹ್ಮ್
ಹಾಗೆ ಗಡಿಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ
ವರ್ಷದಿಂದ ಕೇಳಿದ್ರು ಹೀಗೇ ಉಂಟು. ಅವೇನೇ ಕೈಕ, ಏನೇ ಅವಸರದಲ್ಲಿ ಓಡ್ ಬರ್ತಾ ಇದೀಯ? ನಿನಗೆ ಯಾವಾಗಲೂ ಅವಸರ ಇರುವುದಿಲ್ಲ, ಇವತ್ತು ಅವಸರ ಯಾಕೆ?
ಇಲ್ಲ,
ಹಾ
ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎನ್ನಿಸ್ತದೆ.
ಹ್ಮ್ ನನ್ನ ನೋಡಿದ್ರೆ ನಿನಗೆ ಅಯ್ಯೋ ಅನ್ಸುದ?
ತುಂಬಾ ನೋವಾಗ್ತದೆ.
ಅಯ್ಯಯ್ಯೋ, ಅದ್ಯಾಕೆ ನೋವು ನಿನಗೆ?
ಏನು ಮಾಡುವುದು?
ಹ್ಮ್
ನಿನಗೆ ಒಂದು ತಿಳಿದರೆ ಒಂಬತ್ತು ತಿಳಿಯೋದಿಲ್ವೇ?
ಓ, ಒಂದು ತಿಳಿದ್ರು ಒಂಬತ್ತು ತಿಳಿಯುವುದಿಲ್ಲ.
ಹೌದು, ನಿನಗೆ ಒಂಬತ್ತು ತಿಳಿದವರು ಒಂದನ್ನೂ ಹೇಳುವುದಿಲ್ಲವಲ್ಲ, ಅದೇ ನಮಗೆ ನೋವು.
ಹೌದೇನೆ? ಇದ ಚಂದಿಂದ ನೀನೇ ನನ್ನ ಸಾಕಿ ಬೆಳೆಸಿದ್ದೀ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿ. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತಿ. ಯಾವ ವಿಷಯ ಹೇಳ್ತಿ ಅಂತ ನಮ್ಗೆ ಅರ್ಥ ಆಗುದಿಲ್ಲ.
ಅಂದ್ರೆ ಏನೇ?
ಅಂದ್ರೆ
ನಾನು ಹೇಳ್ಕೊಡೋದು ಅಂದ್ರೆ ಏನು? ನಾನು ಒಂದನ್ನು ಒಂಬತ್ತು ಮಾಡ್ತೇನೆ.
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ,
ಮತ್ತೆ
ನಿಂದು ಹಸು ಮನಸ್ಸು,
ಹಾ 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 ಮುಗ್ಧ ಮನಸ್ಸು ನಾನು.
ಮುಗ್ಧ ಮನಸ್ಸು
ಓ, ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದು ಇಲ್ಲ, ಹಾಗಾಗಿ ನಿನಗೆ ಏನು ಗೊತ್ತಾಗುದಿಲ್ಲ.
ಇರೋದಿಲ್ಲ. ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಹ್ಮ್ ಹ್ಮ್ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ.
ನೀನು ಬಾಲೆ, ಮುಗ್ಧ ಬಾಲೆ.
ಎಂತದ ಎಂತ
ಬಾಲಿಕೆ ಪೋಮಾಲೆ ಚಾರು ಶೀಲೆಯೆಂದು ನಿನ್ನ ಕಾಂತ. ಬಾಲಿಕೆ ಪೋಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಬಾಲಿಕೆ ಪೋಮಾಲೆ ಚಾರು ಶೀಲೆ ಎಂದು ನಿನ್ನ ಕಾಂತ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ.
ಹೇಳ್ತೇನೆ.
ಹೋಗಿ ಹೋಗಿ.
ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ.
ಹಾ ಹಾ
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ ಹಾ. ಓ.
ಪಟ್ಟ ಕಟ್ಟುತ್ತಾರಂತ ಪಟ್ಟ
ಹಾ ಹಾ
ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿ ಬಿಡ್ತಾರೆ.
ಹಾ. ಮರೆಯಲ್ಲಿ ನಿಂತು manthare. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದೆಂದು ಕೇಳಿದಳು ಮನೆಯಲ್ಲಿ ನಿಂತು manthare. ಹೋಗಿ ಬೇಡಿದಳು ಕೈಕೇಯಿಯೋ ಇಂದು. ಹೋಗಿ ಕೇಳಿದಳು ಕೈಕೇಯಿಯೊಳಗಿಂದೆದ್ದು.
ಹಾಳಾಗಿ ಹೋಗು. ನಾಳೆ ರಾಮನಿಗೆ ಪಟ್ಟ ಬಂತೆ ಪಟ್ಟ.
ಹ. ಪಟ ಪಟ.
ನನಗೇನು ಚಟ್ಟಕ್ಕೆ ಹೋಗ್ತಾನೆ ಅಂತೇನು ಭಯ ಇಲ್ಲ, ಆದ್ರೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್.
ನಾನು ಮಾತ್ರ ಇದನ್ನು ಬಿಡೋದಿಲ್ಲ.
ಹ ಹ.
ಹಾ, ನೋಡ್ತೆ, ನಾನು ನೋಡ್ತೇನೆ.
ಹ್ಮ್ ಹ್ಮ್.
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನ್ ಎಣಿಸಿದಂತೆ ವಿಷಯ ಆಗ್ತದೋ ಅಂತ.
ಆ ಆ. ಹ್ಮ್ ಹ್ಮ್.
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್. ಜನ ಸರಿ ಇಲ್ಲ.
ಹ, ಏನು ಜನ?
ಹ್ಮ್ ಹ್ಮ್ ಎಂತ?
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಪ್ಪ, ಅವ ನೋಡ್ರಿ, ಅವ ಹೊಟ್ಟೆ ಹಸುವಾಗಿದೆ, ಅವನು ಮಣ್ಣು ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತಾ ಇದ್ದಾನೆ ಅಂತ.
ಹಾ ಹಾ ಹಾ.
ಈಗ ನೀನಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್. ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಕೇಳಲು ಮರೆಯಲ್ಲಿ ನಿಂತು ಮಂಥರ.
ಮಂಥರ.
ಹೇಳಿ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ, ಹ, ಹ. ನಿಮ್ಮ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದಾರ ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹ್ಮ್ ಹ್ಮ್. ಹೌದು ಹೌದು. ಹಾಗಾದ್ರೆ ಮರೆಯ ಹ್ಮ್ ಹ್ಮ್.
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವ್ರು ಅವರು.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.